ನಮಸ್ಕಾರ. ಎಲ್ಲ ಮುಜರಾಯಿ ಇಲಾಖೆ ಸಮಸ್ತ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯೊಳಗೆ ಮತ್ತು ಕಮಿಟಿಯ ಸದಸ್ಯರು ಮತ್ತು ಮುಜರಾಯಿ ಇಲಾಖೆಯ ಅರ್ಚಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ನಾನು ಕೆ ತಮ್ಮ ಗಮನಕ್ಕೆ ತರುವ ಪ್ರಯತ್ನ ಪಡ್ತಾ ಇರೋದು ಏನಂದರೆ, ನಾವು ಅಂಶ ಪರಂಪರೆಯಾಗಿ ಈ ನರಸಿಂಹಮಾರುತಿ ದೇವಸ್ಥಾನವನ್ನು ನಾಲ್ಕು ತಲೆತಲಾಂತರದಿಂದ ಪೂಜೆ ಮಾಡ್ಕೊತಾ ಬಂದಿದ್ದೇವೆ.
ಮಾತಾಡಿ.
ಈಗ ಕೆಲವು ಕಿಡಿಗೇಡಿಗಳು ಪದೇ ಪದೇ ನಮಗೆ ಈ ರೀತಿ ಕಿಲಿಯನ್ನು ಹಾಕಿಕೊಂಡು ಕಾಡ್ತಾ ಇದ್ದಾರೆ. ಆ, ಈ ಥರ ಮಾಡಿಕೊಂಡು ನಮಗೆ ಈ ದೇವಸ್ಥಾನದ ಜಮೀನು ಇತ್ತು, ಅದು ನಮ್ಮ ಇಡೀ ಕುಟುಂಬಕ್ಕೆ ಜೀವನ ನಾಡಿ ಆಗಿತ್ತು. ಇವತ್ತು ಅದನ್ನು ನಮ್ಮಿಂದ ಕಿತ್ತುಕೊಂಡು ನಮ್ಮನ್ನು ಪೂಜಾರಿನೇ ಬೇಡ ಅಂತ ಹೇಳ್ಕೊಂಡು ನಮ್ಮನ್ನು ದಬ್ಬಿದ್ರು ಮತ್ತು ಗ್ರಾಮದಿಂದ ನಮಗೆ ಬಹಿಷ್ಕಾರ ಹಾಕಿದ್ದಾರೆ.
ಕೊಡೋದು.
ಗ್ರಾಮದಿಂದ ಬಹಿಷ್ಕಾರ ಹಾಕಿದರು. ಎಲ್ಲ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಎ ಸಿ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಎಲ್ಲರಿಗೂ ಮನವಿ ಮಾಡಿ ಆಗಿತ್ತು. ಆದರೆ ಅಧಿಕಾರಿಗಳು ನಮ್ಮ ಬಗ್ಗೆ ಯಾವ ಗಮನವನ್ನು ತೋರದೆ ಮತ್ತು ನ್ಯಾಯಾಂಗಣಕ್ಕೆ ಹೋಗಿ ಅಂತ ಹೇಳಿದಾಗ ನ್ಯಾಯಾಂಗಣದಲ್ಲಿ ನಮಗೆ ನಮಗೆ ಗೌರವಾನ್ವಿತ ಗಣ್ಯತ ನ್ಯಾಯಾಧೀಶ ನಮ್ಗೆ ಪೂಜೆ ಮಾಡೋಕ್ಕೆ ಯಥಾಸ್ಥಿತಿ ಮಾಡಬೇಕು ಅಂತ ಹೇಳ್ಕೊಂಡು ಆದೇಶ ಕೂಡ ಹೊರಡಿಸಿದೆ. ಆ ಆದೇಶವನ್ನು ತೆಗೆದುಕೊಂಡು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಮತ್ತು ನಮ್ಮ ಸವಣೂರು ತಾಲೂಕಾಗಿರತಕ್ಕಂಥ ಪೊಲೀಸ್ ಸ್ಟೇಷನ್ ಅವರಿಗೆ ಕೊಟ್ಟರು. ಅಲ್ಲಿಂದ ಬಂದು ಇಲ್ಲಿ ಜನರಿಗೆ ಬಂದು ಹೇಳಿದರೂ ಕೂಡ ಈ ರೀತಿ ನಮಗೆ ಕಿಡಿಗೇಡಿಗಳು ಬೀಗವನ್ನು ಹಾಕ್ತಾ ಇರ್ತಾರೆ. ಮತ್ತು ನಮ್ಮ ಕುಟುಂಬಕ್ಕೆ, ನಮ್ಮ ಇಡೀ ಪರಿವಾರದ ಕುಟುಂಬಕ್ಕೆ ಭಾಳ ಅನ್ಯಾಯ ಮಾಡಿದ್ದಾರೆ. ಇದಕ್ಕೆ ಯಾರು ನ್ಯಾಯ ತೋಡ್ತಾ ಇಲ್ಲ. ಅದ ಕಾರಣದಿಂದ ಸಮಸ್ತ ಎಲ್ಲ ಮುದ್ರಾ ಇಲಾಖೆ ಅರ್ಚಕರು ಮತ್ತು ಸಂಘದ ಅಧ್ಯಕ್ಷರು ಇದ್ರ ಬಗ್ಗೆ ನಮಗೆ ನಿಂತುಕೊಂಡು ನಮಗೆ ಬೆಂಬಲ ಸೂಚಿಸ್ಬೇಕಂತ ಹೇಳ್ಕೊಂಡು ತಮ್ಮಲ್ಲಿ ಕಳಿಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಆದೇಶ ಬಂದಿರೋ ಮೇರೆಗೆ ಪದೇ ಪದೇ ಈ ಥರ ನಾನು ಎಷ್ಟು ಸಲ ಹೊಡಿಬೇಕು, ಯಾರು ನಮ್ಮ ಗಮನಕ್ಕೆ ಅಧಿಕಾರಿಗಳು ತಗೊಂತಾನೆ ಇಲ್ಲ. ಜಮೀನುಗಳು ಕಿತ್ಕೊಂಡ್ರು ಅಂತ ಹೇಳ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟರು ಕೂಡ ಯಾರು ಬಂದು ನಮ್ಮಲ್ಲಿ ತೋರ್ತಾ ಇಲ್ಲ. ಇವತ್ತು ಪೊಲೀಸರು ಕೂಡ ನಮಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ನಮ್ಮ ಅರ್ಚಕರ ಸಂಘದ ಅಧ್ಯಕ್ಷರಾದಂಥ ವೆಂಕಟಾಚಲ ಅವರು ಮತ್ತು ನಮ್ಮ ಗ್ರೂಪ್ ಅಡ್ಮಿನ್ ಆಗಿರತಕ್ಕಂಥ ರಂಗರಾಜನ್ ಅವರು ನಮಗೆ ಸಾಕಷ್ಟು ಸಹಾಯ ಸೌಕರ್ಯ ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡಿ ಕಾನೂನಾತ್ಮಕವಾಗಿ ನಮಗೆ ಎಲ್ಲ ಜ್ಞಾನವನ್ನು ಕೊಟ್ಟಿದ್ದಾರೆ, ಕಾಗದ ಪತ್ರವನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಿದ ಮೇಲೆ ನಾವು ಇವತ್ತು ಧೈರ್ಯದಿಂದ ಇದ್ದೇವೆ. ಆದರೆ ಇಲ್ಲಿ ಸ್ಥಳೀಯಕ್ಕೆ ಇರತಕ್ಕಂಥ ಅಧಿಕಾರಿಗಳು ನಮಗೆ ಯಾವುದೇ ಥರ ಸಹಕಾರನ ಕೊಡ್ತಾ ಇಲ್ಲ. ಯಾಕಪ್ಪ ಈ ಥರ ಮಾಡಿದಿರಿ ಅಂತ ಬಂದುಕೊಂಡು ಅವರನ್ನು ವಿಚಾರಿಸ್ತಾ ಇಲ್ಲ. ಯಾಕೆ ಅವರನ್ನು ಬಹಿಷ್ಕಾರ ಹಾಕಿದ್ರಿ, ಅವ್ರು ಮಾಡಿರೋ ತಪ್ಪೇನು ಅಂತ ಯಾರು ಕೇಳ್ತಾ ಇಲ್ಲ.
ಹಾ, ಬರೀ ಗಾಳಿ ಮಾತಿಗೆ ಹಾಕಿದ್ದಾರೆ ದೈವ ಅಂತ ಹೇಳ್ಕೊಂಡು ಹೆಸರಿನಲ್ಲಿ ಹಾಕಿ ಹೋಗ್ತಾರೆ. ಅವ್ರ ಹೆಸರು ಇಲ್ಲ, ಏನಿಲ್ಲ. ನಮಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ನಮಗಾಗಿರುವ ಅರ್ಚಕರಿಗೆ ಅನ್ಯಾಯ ಆಗಿರೋದನ್ನ ಬೇರೆ ಯಾವ ಅರ್ಚಕರಿಗೂ ಬರಬಾರ್ದು ಇದು. ಅದಕ್ಕಾಗಿ ತಮ್ಮಲ್ಲಿ ಕೈ ಮುಗಿದು ಸಮಸ್ತ ಎಲ್ಲ ಅರ್ಚಕರ ಸಂಘದ ಸಂಘಟನೆಯರಿಗೆ ನನಗೆ ಬೆಂಬಲ ಕೊಡಬೇಕು. ಈ ವಿಡಿಯೋನ ನಾನು ಶೇರ್ ಮಾಡಿ ಫೇಸ್ಬುಕ್ನಲ್ಲಿ ಮತ್ತು ಗ್ರೂಪ್ ಗ್ರೂಪ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ನನಗೆ ಬೆಂಬಲ ಕೊಟ್ಟು ಈ ನಮಗೆ ಆಗಿರತಕ್ಕಂಥ ಅನ್ಯಾಯನ ಸರ್ಕಾರದೊಳಗೆ ಮುಟ್ಟಿಸಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳ್ಕೊಂಡು ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ನಾನು ಬೇಡ್ಕೊತಾ ಇದ್ದೀನಿ. ನಮ್ಮ ಎಲ್ಲ ಸಂಘದ ಅರ್ಚಕರ ಅಧ್ಯಕ್ಷರ ಸಮ್ಮುಖದಲ್ಲಿ ಈ ನಾನು ಲೈವ್ ವಿಡಿಯೋನ ಇದರಿಂದ ಇದು ಬೀಗವನ್ನು ನಾನು ತೆಗೆದು ನಾನು ಪೂಜೆಯನ್ನು ಮಾಡ್ತಾ ಇದ್ದೀನಿ ನನಗೆ ಕೋರ್ಟ್ ಆದೇಶದ ಮೇರೆಗೆ.
ಕಿಡಿ ಹೊಡಿಬೇಡ, ಸರ್ಪಣಿ ಸರ್ಪಣಿ ತಪ್ಪ.
ಸರ್ಪಣಿ ಅಷ್ಟ ತೆಗಿತೀನಿ.
ಇರ್ತ ಪಕ್ಕಾರ.
ಹಿಂದೆ ಹಿಂದೆ.
ಹಿಡ್ಕೊ ನೀನು.
ಸರಿ, ಪರವಾಗಿಲ್ಲ.
ಏನ್ಲದು?
ಅದನ್ನು ತಗೋ ಬೇಡ.
ಅಲ್ಲೇ ಇರ್ತೀನಿ. ತಪ್ಪ.
ತಗೋ ನೀನು.
ದೇವರ ಪೂಜೆಯನ್ನ ಬೀಗ ಹಾಕೋದ್ರಿಂದ ಕಾನೂನಾತ್ಮಕವಾಗಿ ಅಪರಾಧ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾರು ಈ ಬೀಗ ದೇವಸ್ಥಾನದ ಬೀಗವನ್ನ ಹಾಕೋದ್ರಿಂದ ಇದಕ್ಕೆ ಬಗ್ಗೆ ಯಾಕೆ ಹಾಕಿದ್ರಿ ಅಂತ ತಿಳ್ಕೊಂಡು ಯಾವ ಅಧಿಕಾರಿಗಳು ಬಂದು ಕ್ರಮ ಕೈಗೊಳ್ತಾ ಇಲ್ಲ. ಎಲ್ಲ ತಹಸೀಲ್ದಾರರಿಗೆ ಮತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಮನವಿ ಮಾಡಿಕೊಂಡಿದ್ದೀನಿ. ಬಿ ದೇವಸ್ಥಾನದ ಬೀಗ ಹಾಕ್ತಾ ಇದ್ದಾರೆ, ಪೂಜೆಗೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಆದರೆ ಇದಕ್ಕೆ ಯಾರು ಬಂದು ನಮಗೆ ಬಂದು ಇಲ್ಲಿಗೆ ಸ್ಥಾನಿಕವಾಗಿ ಬಂದು ಪರಿಶೀಲನೆ ಮಾಡಿಲ್ಲ. ಆದರೆ ಪೊಲೀಸರಲ್ಲಿ ಹೋದಾಗ ಪೊಲೀಸರು ನಮಗೆ ಗ್ರಾಮದಲ್ಲಿ ಯಥಾಸ್ಥಿತಿ ಪೂಜೆಯನ್ನು ಯಾರು ನಿರ್ದು ಮಾಡಬಾರ್ದು ಮತ್ತು ಕೋಮಗಲಭೆಗಳನ್ನು ಮಾಡಬಾರ್ದು ಅಂತ ಹೇಳಿಕೊಂಡು ನೂರ ಏಳು ಸೆಕ್ಷನ್ ಅಡಿ ಪ್ರಕಾರ ಕೇಸ್ ಮಾಡಿ ಅವ್ರಿಗೆ ನಾನು ಮಾಡಿರತಕ್ಕಂಥ ವ್ಯಕ್ತಿಗಳ ಮೇಲೆ ಮತ್ತು ನಮ್ಮ ಮೇಲೆ ಮಾಡಿಕೊಂಡು ಶಾಂತ ರೀತಿಯಿಂದ ಕಾಪಾಡಬೇಕು ಅಂತ ಮಾಡಿದ್ರು ಕೂಡ ಅಲ್ಲಿ ಬಂದು ಒಪ್ಪಿಕೊಂಡ್ರು ಇಂಥ ಕೆಲಸಗಳನ್ನು ಮಾಡಿರುತ್ತಾರೆ. ಇದಕ್ಕೆ ಎಲ್ಲ ತಕ್ಷಣ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮನ್ನು ಬಹಿಷ್ಕಾರ ಹಾಕಿದ್ವು. ನನ್ನ ಮಕ್ಕಳಿಗೆ ಪಾಟಿ ಪೆನ್ನು ಪುಸ್ತಕಗಳನ್ನು ಕೊಡ್ತಾ ಇಲ್ಲ ಬಾಪಾಜಿ, ಪೆನ್ನು ಪುಸ್ತಕ ಕೂಡ ಕೊಡ್ತಾ ಇಲ್ಲ ಅಂಗಡಿಗಳಲ್ಲಿ. ಅಂತ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ವೃದ್ಧರು ಮತ್ತು ಎಲ್ಲರೂ ಮಕ್ಕಳು ಇದ್ದಾರೆ. ನಮ್ಮ ಜೀವನಕ್ಕೆ, ನಮ್ಮ ಕುಟುಂಬಕ್ಕೆ ಯಾವುದೇ ರೀತಿ ಏನಾದರೂ ಹಾನಿ ಆದರೆ ಅದಕ್ಕೆ ಈ ಜ ಅಧಿಕಾರಿಗಳನ್ನೇ ಹೊಣೆಗಾರಾಗ್ತಾರೆ. ಇದೇ ರೀತಿ ನಾನು ಜಿಲ್ಲಾಧಿಕಾರಿಗಳಿಗೆ.